ಚಿಕ್ಕ ಗಣೇಶ ಹಾಗಂತೂ ಆಲ್ಮೋಸ್ಟ್ ಎಲ್ಲರೂ ಜನ ನೋಡಿರ್ತೀರ ಅನ್ಕೋತೀನಿ. ಹೆಲೋ ಆಲ್, ಎಲ್ಲರೂ ಹೇಗಿದ್ದೀರಿ? I hope ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ಅನ್ಕೋತಾ ಇದ್ದೀನಿ. ಸೊ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. So welcome back to my channel Jyothishri Vlogs. ಇವತ್ತು ಸಂಕಷ್ಟಿ ಚತುರ್ಥಿ ಐತಿ. ಸೊ ಇವತ್ತು ಪೂಜೆ ಎಲ್ಲ ಮನೇಲಿ ಮಾಡಬೇಕು. ಆ್ಯಂಡ್ ಇವತ್ತಿನ ಡೇ ಯಾವ ರೀತಿ ಹೋಗ್ತೈತಿ ಅಂತ ಇವತ್ತಿನ ರುಟೀನ್ನ ಇವತ್ತು ವ್ಲಾಗ್ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ಸೊ ಬರೀ ಇವತ್ತು ಸಂಕಷ್ಟಿ ಚತುರ್ಥಿ ಐತಿ. ಆ್ಯಂಡ್ ಗಣೇಶಗೆ ಮೇನ್ ಪೂಜೆಗೆ ಬೇಕಾಗಿರೋ ವಸ್ತು ಯಾವ್ದು ಹೇಳ್ರಿ? ಎಸ್, ಗರಿಕೆ ಬೇಕಾಗ್ತೈತಿ. ಸೊ ನಮ್ಮ ಟೆರೆಸ್ ಮೇಲೆ ಗರಿಕೆ ಬಂದೈತಿ. ಸೊ ಅದನ್ನು ಗರಿಕೆ ಕಿತ್ಕೊಂಡ್ಬರೋಣ. I hope ಅದು ಗರಿಕೆನ ಅಂತ ಅನ್ಕೋತೀನಿ. ಸೊ ನಿಮಗೆ ತೋರಿಸ್ತೀನಿ ಅದು ಗರಿಕೆ ಹೌದೋ ಅಲ್ಲೋ ಅಂತ ಹೇಳಿ ಕಾಮೆಂಟ್ ಸೆಕ್ಷನ್ ತಿಳಿಸ್ರಿ. ಸೊ ಬರ್ರಿ ಟೆರೆಸ್ ಮ್ಯಾಗ ಹೋಗೋನು, ಗರಿಕೆ ಕಿತ್ಕೊಂಬಂದು ಪಟ ಪಟ ಪೂಜೆ ಮಾಡ್ಕೊಳ್ಳೋನು. ಸೊ ನೋಡ್ರಿ, ಇವಾಗ ನಾವು ನಮ್ಮ ಟೆರೆಸಿಗೆ ಬಂದಿದ್ದೀವಿ. ಇಲ್ಲಿ ಗರಿಕೆ ಬಂದೈತಿ. ಸೊ ನೋಡೋಣ, ಅದ ಗರಿಕೆ ಹೌದೋ ಅಲ್ಲೋ ಅಂತ ನಿಮ್ಗೆ ತೋರಿಸ್ತೀನಿ. ಸೊ ನೋಡ್ರಿ, ನೀವು ಗರಿಕೆನ ಅನ್ಕೋತೀನಿ. ಇಷ್ಟು ದಿವಸ ಮಳೆ ಬರ್ತಾ ಇತ್ತಲ್ಲ, ಭಾಳ ಚೆನ್ನಾಗಿ ಸಿಕ್ತಿತ್ತು. ಈಗ ನಾಲ್ಕೈದು ದಿನ ಹೊತ್ತೈತು ಮಳೆನೇ ಬಂದಿಲ್ಲಲ್ಲ. ಸೊ ಹಾಗಾಗಿ ಗರಿಕೆ ಎಲ್ಲ ಸ್ವಲ್ಪ ಬಾಡೈತಿ, ಆದರೂ ಸ್ವಲ್ಪ ಸ್ವಲ್ಪ ಗ್ರೀನರಿ ಐತಿ ನೋಡ್ರಿ, ಈ ಥರ ಐತಿ. ಸೊ ನೆಕ್ಸ್ಟಲ್ಲಿ ಬಂದು ತೋರಿಸ್ತೀನಿ. ಇದೆಲ್ಲ ಗರಿಕೆನ ಹೌದಲ್ವಾ? ನನಗೆ ಎಷ್ಟು ಬೇಕಾದದ್ದು ಅಷ್ಟು ಕಿತ್ಕೋತೀನಿ ಈಗ. ಚಿಕ್ಕ ಗಣೇಶ ಸಾಕು ನೋಡ್ರಿ, ನಮ್ಮ ಗಣೇಶಗೆ ಎಷ್ಟು ಸಿಕ್ಕೈತಿ ಗಣಕಿ. ಸೊ ಇಷ್ಟು ಗರಿಕೆ ಹೊಂಟೈತಿ ನೋಡ್ರಿ, ಸಾಕು ಇಷ್ಟು ಗರಿಕೆ ದೇವ್ರಿಗೆ ಪೂಜೆಗೆ. ಆಮೇಲೆ ಇನ್ನೊಂದು ನಮ್ಮ ಟೆರೆಸ್ ಮೇಲೆ ಒಂದು ಮ್ಯಾಜಿಕ್ ತೋರಿಸ್ತೀನಿ ನಿಮಗೆ. ಸೊ ಏನು ಕಾಣಿಸ್ತದೆ ಅಂತ ನೀವೇ ನೋಡ್ರಿ. ನೋಡ್ರಿ, ನಮ್ಮ ಟೆರೆಸ್ ಮೇಲೆ ನಿಂತ ಮ್ಯಾಗ ಗೋಲ್ ಗುಂಬಜ್ ಕಾಣಿಸ್ತದ. ಲಾಗ್ ಅಂತೂ ಆಲ್ಮೋಸ್ಟ್ ಎಲ್ಲರೂ ಜನ ನೋಡಿರ್ತೀರ ಅನ್ಕೋತೀನಿ. ಸೊ ನೋಡ್ರಿ, ಇಷ್ಟೆಲ್ಲ ಕಾಣಿಸ್ತೈತೆ ನೋಡ್ರಿ ಗೋಲ್ ಗುಂಬಜ್. ಕೆಳಗಡೆ ಹೋಗಿ ಪೂಜೆ ಮಾಡೋ ಟೈಮ್ ಆಗೈತಿ. ಬಿಸಿಲು ಭೀ ಮುಂದೆ ರೆಗ್ಯುಲರಾಗಿ ಬಿಸಿಲು ಇರ್ತಿತ್ತು, ಮತ್ತು ಇವತ್ತೇ ಬಿಸಿಲಿಲ್ಲ ನೋಡ್ರಿ. ಸೊ ಇಷ್ಟು ಸಿಕ್ಕೈತಿ ಇವಾಗ ಇದು ಲಾಗ್.
ಗಣೇಶನಿಗೆ ಗರಿಕೆನ ಇಟ್ಟು ಯಾಕೆ ಪೂಜೆ ಮಾಡ್ತಾರಂದ್ರ ಇದಕ್ಕೊಂದು ವೈಜ್ಞಾನಿಕವಾಗಿ ಮತ್ತು ಪೌರಾಣಿಕವಾಗಿ ಒಂದು ಕತೆ ಐತೆ ನೋಡ್ರಿ. ಸೊ ಯಾವಾಗ ಶಿವ ಗಣೇಶನ ಕತ್ ಕುತ್ತಿಗೆಯನ್ನು ಕತ್ತರಿಸ್ತಾನಲ್ಲ, ಆ ಸಮಯದಾಗ ಪಾರ್ವತಿ ಮಾತ ಹೇಗಾದರೂ ಮಾಡಿ ನನ್ನ ಮಗುನ ಉಳಿಸ್ಕೊಡಿ ಅಂತ ಕೇಳಿದಾಗ ಆನೆಯ ಕತ್ತನ್ನು ತಂದು ಆ ಗಣೇಶನ ದೇಹಕ್ಕೆ ಕುಣಿಸ್ಲಿಕ್ಕೆ ಟ್ರೈ ಮಾಡ್ತಾರೆ. ಬಟ್ ಅವಾಗ ಆ ಕುತ್ತಿಗೆಯ ಭಾಗ ಗಣೇಶನಿಗೆ ಭಾಳ ಉರಿದಿರ್ತೈತಿ. ಸೊ ಹಾಗಾಗಿ ಋಷಿ ಮುನಿಗಳೆಲ್ಲ ಬಂದು ಇದಕ್ಕೊಂದು ಏನಾದರೂ ಪರಿಹಾರ ಮಾಡ್ಬೇಕಂತ ಹೇಳಿ ಅಕ್ಕಪಕ್ಕದಲ್ಲಿರುವಂಥ ಹುಲ್ಲು, ಈ ಗರಿಕೆ ಹುಲ್ಲು ಭಾಳ ಬೆಳೆದಿರ್ತೈತಿ ನೋಡ್ರಿ. ಆ ಹುಲ್ಲನ್ನು ತಂದು ತೇದು ಗಣೇಶನ ಕತ್ತಿನ ಭಾಗಕ್ಕೆ ಹಚ್ತಾರ. ಅವಾಗ ಆ ಆನೆಯ ಒಂದು ಚೆಂಡು ಗಣೇಶನ ದೇಹಕ್ಕೆ ಅಂಟಿಕೊಳ್ತೈತಿ ಮತ್ತು ಗಣೇಶನ್ಗೆ ಅದೇನೊಂದು ಪೇನ್ ಆಗ್ತಿರ್ತೈತಿ, ಅದೇನು ಉರಿ ಇರ್ತೈತಲ್ಲ, ಎಲ್ಲವೂ ಕಮ್ಮಿ ಆಗ್ತೈತಿ ನೋಡ್ರಿ. ಸೊ ಅಂದಿನಿಂದ ಇಂದಿನವರೆಗೂ ಗರಿಕೆನ ಗಣೇಶನಿಗಿಟ್ಟ ಈ ಒಂದು ರೀಸನ್ಗೋಸ್ಕರ ಪೂಜಿಸ್ತಾರ.
ಈಗೆಲ್ಲ ಪೂಜೆ ಎಲ್ಲ ಕಂಪ್ಲೀಟ್ ಆಯ್ತು ನೋಡ್ರಿ. ಇನ್ನು ಸಾಬುದಾನಿ ನೆನೆ ಹಾಕಿದ್ದೀನಿ ಸಪ್ಪಕ್ಕಿ. ಸೊ ಅದನ್ನು ಅದ್ರದ್ದು ಬಗರ್ ಮಾಡಬೇಕು, ಅದ್ರ ಬಗರ್ ಮಾಡ್ಕೊಂಡು ತಿಂತೀನಿ. ಆ್ಯಂಡ್ ಸಂಜೆ ಎಲ್ಲ ನೋಡ್ರಿ ಏನೇನು ಪ್ಲ್ಯಾನ್ಸ್ ಇದ್ದಾವು ನೋಡ್ರಿ, ಏನೇನು ಆಗ್ತೈತೆ ಎಲ್ಲ ನಾ ವಿಡಿಯೋ ಶೇರ್ ಮಾಡ್ತೀನಿ. ಮತ್ತು ಬಗರ್ದ ರೆಸಿಪಿ ಲಾಸ್ಟ್ ಟೈಮ್ ಎಲ್ಲ ಶೇರ್ ಮಾಡಿದ್ದೀನಿ, ಅದನ್ನು ನಾನು ಇವಾಗ ತೋರಿಸೋದಿಲ್ಲ. ಆ್ಯಂಡ್ ಸಂಜೆಗೆ ಮೋದಕ್ ಮಾಡೋದೈತಿ, ಆ ರೆಸಿಪಿ ನಾನು ಈ ಲಾಗಲ್ಲಿ ಶೇರ್ ಮಾಡ್ತೀನಿ. ಸೊ ನೀವೆಲ್ಲ ಯಾವ್ಯಾವ ರೀತಿ ಮೋದಕ್ ಮಾಡ್ತೀರಿ ಅಂತ ಕಮೆಂಟ್ ಸೆಕ್ಷನ್ ತಿಳಿಸ್ರಿ. ಸೊ ಸಿಗ್ತೀನಿ ನಾ, ನೋಡೋಣ ನೆಕ್ಸ್ಟ್ ಏನು ಆಗ್ತೈತಿ ಅದರೊಳ ಆ ಲಾಗಲ್ಲಿ ನಿಮ್ಗೆ ಸಿಗ್ತೀನಿ. ಮತ್ತು ನಾನು ಇವಾಗ ಲಾಗ್ ಸ್ಟಾರ್ಟ್ ಮಾಡಾಕತ್ತೀನಿ ನೋಡ್ರಿ. ಸೊ ಒಂದು ಮುಂಜಾನೆಯಿಂದ ಸ್ಟಾರ್ಟ್ ಮಾಡಿದ್ದೆ ಲಾಗ, ಇವಾಗ ಮತ್ತೆ ಲಾಗ್ ಸ್ಟಾರ್ಟ್ ಮಾಡಾಕತ್ತೀನಿ. ಈಗ ಅಡುಗೆ ಮಾಡಬೇಕು ಮತ್ತು ದೇವರಿಗೆ ನೈವೇದ್ಯಕ್ಕೆ ಮೋದಕ ಮಾಡಬೇಕು. ಸೊ ಮೋದಕ ಟೂ ಟೈಪ್ಸಲ್ಲಿ ಮಾಡ್ತಾರೋ, ನಾನು ಕರೆದು ಮಾಡ್ತೀನಿ ಮತ್ತು ಸ್ಟೀಮ್ ಒಳಗೆ ಅದು ಉಗ ಕೊಟ್ಟು ಮಾಡ್ತಾರೆ, ಅಂದರೆ ಬೇಯಿಸಿ ಮಾಡ್ತಾರೆ. ಸೊ ಲಾಸ್ಟ್ ಟೈಮ್ ನಾನು ಸಂಕಷ್ಟಿಗೆ ಕರೆದು ಮಾಡಿದ್ದೆ ಮೋದಕನ. ಸೊ ಈ ಸರ್ತಿ ಸ್ವಲ್ಪ ಸ್ಟೀಮ್ ಟೈಪ್ ಮಾಡಿ ಅದನ್ನು ಕುದಿಸ್ಬೇಕು ಅಂಥೇಳಿ ಈ ಸರ್ತಿ ಕುದಿಸಿ ಮೋದಕ ಮಾಡ್ತಾಯಿದ್ದೀನಿ. ಸೊ ಮೋದಕ ಮಾಡೋನು, ಆಮೇಲೆ ಚಪಾತಿ ಬದ್ನಿಕಾಯಿ ಪಲ್ಯ ಮಾಡ್ತಾಯಿದ್ದೀನಿ. ಆ್ಯಂಡ್ ಸ್ವಲ್ಪ ಪುಲಾವ್ ಆ್ಯಂಡ್ ಸಾಂಬಾರು, ಇದು ಡಿನ್ನರ್ಗೆ ಇಷ್ಟು ಊಟ ಮಾಡಿ ರೆಡಿ ಮಾಡೋಕ್ಕಿದ್ದೀನಿ ಇವತ್ತು. ಸೊ ಬರ್ರಿ, ನಾನು ಯಾವ ರೀತಿ ಮೋದಕ ಮಾಡ್ತೀನಿ ಅಂಥೇಳಿ ಈ ಲಾಗ್ದಲ್ಲಿ ಶೇರ್ ಮಾಡ್ತೀನಿ. ಸೊ ಯಾರೆಲ್ಲರಿಗೂ ಮೋದಕ ಇಷ್ಟ ಐತೆ ಆ್ಯಂಡ್ ಸಂಕಷ್ಟಿಲ್ಲ ನೀವು ಯಾವ ರೀತಿ ಆಚರಿಸ್ತೀರಿ ಅಂಥೇಳಿ ಈ ಲಾಗಲ್ಲಿ ಹಂಚ್ಕೊಂಡಿದ್ದೀನಿ. ಸಾರಿ, ಈ ಸಂಕಷ್ಟಿನ ನೀವೆಲ್ಲ ಯಾವ ರೀತಿ ಮಾಡ್ತೀರಿ ಅಂಥೇಳಿ ಕಾಮೆಂಟ್ ಸೆಕ್ಷನ್ ತಿಳಿಸ್ರಿ. ಮತ್ತು ಇವಾಗ ಮೋದಕ ಮಾಡ್ತೀನಿ, ಸ್ಟೀಮ್ ಮೋದಕ ಮಾಡಕ್ಕಿದ್ದೀನಿ ಈ ಸರ್ತಿ, ಅಂದರೆ ಹುಗ್ಗದ ಮೋದಕ ಮಾಡ್ತೀನಿ ಈ ಸರ್ತಿ, ಕರಿಯೋದಿಲ್ಲ ಅದ್ರನ್ನ, ಹಂಗೆ ಮಾಡ್ತೀನಿ. ಆ್ಯಂಡ್ ಲಾಸ್ಟ್ ಟೈಮ್ ಐದು ಮೋದಕ ಮಾಡಿದ್ನಿ, ಈಗ ಏಳು ಮೋದಕ ಮಾಡೋಕ್ಕಿದ್ದೀನಿ. ಸೊ ಹಾಗಾಗಿ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡಿದ್ದೀನಿ. ಆಮೇಲೆ ಗಣೇಶ ಟೆಂಪಲ್ಗೆ ಹೋಗಬೇಕು, ಭಾಳ ಚಲೋ ಐತಿ ಟೆಂಪಲ್. ಸೊ ಬರ್ರಿ, ಅಡುಗೆ ಮಾಡಿಕೊಂಡು ಗಣೇಶ ಟೆಂಪಲ್ಗೆ ಹೋಗಿ ಬಂದು ಐತಿ ಏನೇನೋ ಪ್ರೋಗ್ರಾಮ್ಸ್ ಇದಾವೆ, ನಾ ಇಲ್ಲಿ ನಾನು ಚಪಾತಿಗಾಯಿತು ಮತ್ತು ಮೋದಕಕ್ಕೂ ಕನಕ ನಾದ್ಕೋತಾ ಇದ್ದೀನಿ ನೋಡಿರಿ. ಸೊ ಎಷ್ಟು ಕನಕ ನೀಟಾಗಿ ನಾದ್ಕೋತೀವಿ ಅಷ್ಟು ಚಪಾತಿನೂ ಸ್ಮೂತಾಗಿ ಬರ್ತವೆ ಮತ್ತು ಚೆನ್ನಾಗಿ ಬರ್ತವೆ, ಸ್ಮೂತಾಗಿ ಮೃದುವಾಗಿ ಚೆನ್ನಾಗಿರ್ತವೆ, ಟೇಸ್ಟಿ. ಸೊ ಇವಾಗ ಚಪಾತಿ ಮಾಡ್ಕೋತೀನಿ. ಚಪಾತಿಗೆ ಕಾಂಬಿನೇಷನ್ ಆಗಿ ಇಲ್ಲಿ ಬದ್ನಿಕಾಯಿ ಪಲ್ಯ ಮಾಡ್ತಾಯಿದ್ದೀನಿ ನೋಡಿರಿ. ಭಾಳ ಸಿಂಪಲಾಗಿ ಬದ್ನಿಕಾಯಿ ಪಲ್ಯ ಮಾಡ್ತೀನಿ ನಾನು. ಅಂತಂತ ಭಾಳ ಏನೋ ಭಾಳದ ಮಸಾಲದೇನು ಹಾಕ್ಕೊಳ್ಳೋದಿಲ್ಲ. ಸೊ ಸಿ ಎಷ್ಟು ಸಿಂಪಲಾಗಿರ್ತೈತೆ ಅದು ಬದ್ನಿಕಾಯಿ ಪಲ್ಯ ಅಷ್ಟು ಇಷ್ಟ ಆಗ್ತದೆ ನೋಡಿ. ಸೊ ಹಾಗಾಗಿ ಇವಾಗ ಸ್ವಲ್ಪ ಆನಿಯನ್ ಜಾಸ್ತಿ ಕ್ವಾಂಟಿಟಿಯಲ್ಲಿ ತೊಗೊಂಡು ಆನಿಯನ್ ಹಾಕ್ಕೊಳ್ತಾ ಇದ್ದೀನಿ. ಸಾಸಿವೆ, ಜೀರಿಗೆ ಆ್ಯಸ್ ಯೂಶ್ವಲ್ ಎಲ್ಲರಿಗೂ ಉತ್ತರ ಕರ್ನಾಟಕ ಸೈಡ್ ಯಾರು ಇರ್ತಾರೆ ಅವ್ರಿಗೆ ಬದ್ನಿಕಾಯಿ ಪಲ್ಯ ಮಾಡೋದು ಆಲ್ಮೋಸ್ಟ್ ಗೊತ್ತಿರ್ತೈತಿ. ಬಟ್ ಸುಮ್ ಇರ್ಲಿ ಲಾಗ್ದಾಗ ಒಂದು ರೆಸಿಪಿ ಅಂತೇಳಿ ನಾನು ತೋರಿಸ್ತಾ ಇದ್ದೀನಿ ಅಷ್ಟೆ. ಸೊ ಅವಾಗ ಚೂರು ಕರಿಬೇವು ಹಾಕೋತೀನಿ ನೋಡಿರಿ. ಕರಿಬೇವು ಹಾಕೋದ್ಮೇಲೆ ಈ ಥರ ಎಲ್ಲ ತಿರ್ಕೊಳ್ಳೋಣ. ಇವಾಗಲೇ ಸ್ವಲ್ಪ ಉಪ್ಪು ಸೇರಿಸ್ಕೋತೀನಿ. ಉಪ್ಪು ಸೇರಿಸ್ಕೊಂಡಾದ್ಮೇಲೆ ನೆಕ್ಸ್ಟ್ ಇವಾಗ ಟೊಮೆಟೊನ ಚಾಪ್ ಮಾಡಿ ಟೊಮೆಟೊ ಹಾಕೋತೀನಿ. ಕೆಲವ್ರು ಜನ ಟೊಮೆಟೊ ಹಾಕೋತಾರು, ಇನ್ನು ಕೆಲವು ಜನ ಹಾಕೊಳ್ಳೋದಿಲ್ಲ. ಬಟ್ ನನಗೆ ಟೊಮೆಟೊ ಪರ್ಸ್ನಲಾಗಿ ಭಾಳ ಇಷ್ಟ ಆಗ್ತೈತಿ. ಸೊ ಹಾಗಾಗಿ ಟೊಮೆಟೊ ನಾನು ಕೂಡ ಇಲ್ಲಿ ಆ್ಯಡ್ ಮಾಡಿದ್ದೀನಿ. ಸೊ ಟೊಮೆಟೊ ಹಾಕಾದ್ಮೇಲೆ ಇದಕ್ಕೊಂಚೂರು ಅರ್ಶಿನ ಪುಡಿ ಹಾಕ್ತೀನಿ. ಆಮೇಲೆ ಇದು ಎಷ್ಟು ಸಿಂಪಲಾಗಿರ್ತೈತೆ ಡಿಶ್ ಅಷ್ಟು ಇಷ್ಟ ಆಗ್ತದೆ. ಸೊ ಇದೇ ಸಮಯದಾಗ ನೋಡಿರಿ, ಬದ್ನಿಕಾಯಿನ ನಾನು ಹೋಳಿಟ್ಕೊಂಡಿದ್ದೀನಲ್ಲ, ಆ ಬದ್ನಿಕಾಯಿನ ಎಲ್ಲ ಇರೋದ್ರಲ್ಲಿ ನೀಟಾಗಿ ತೊಳ್ಕೊಂಡು ಹಾಕಿಟ್ಟಿದ್ದೀನಿ. ಸೊ ಇವಾಗ ಸ್ವಲ್ಪ ಇದಕ್ಕೆ ಅರ್ಶಿನ ಪುಡಿ ಸೇರಿಸೋ ಸಮಯ ಮತ್ತು ಸ್ವಲ್ಪ ಖಾರ ಪುಡಿ, ಅಂದರೆ ಮನ್ಯಾಗ ಏನೋ ಮಸಾಲೆ ಖಾರ ಮಾಡಿದ್ಯೋ ಅದು ಮಸಾಲೆ ಖಾರ ಹಾಕಿ ಇದನ್ನ ಇವಾಗ ಸ್ವಲ್ಪ ನೀರು ಹಾಕಿ, ಜಾಸ್ತಿ ನೀರು ಹಾಕಿದ್ರೆ ಭಾಳ ಪಚ ಪಚ ಆಗ್ತದದ. ಸೊ ಸ್ವಲ್ಪ ನೀರು ಹಾಕಿ ಈ ಥರ ತಿರ್ಲಿಕ್ಕೆ ತಿರ್ಕೊಂಡು ಸ್ವಲ್ಪ ಕುದಿಲಿಕ್ಕೆ ಬಿಟ್ಬಿಡೋನು. ಭಾಳ ಟೇಸ್ಟಿಯಾಗಿರ್ತೈತೆ ರೀ. ಭಾಳ ಸಿಂಪಲ್ ಡಿಶ್ ಆ್ಯಂಡ್ ಟೇಸ್ಟಿ ಇರ್ತೈತೆ. ಚಪಾತಿ ಕಾಂಬಿನೇಷನ್ ಸಖತ್ತಾಗಿರ್ತೈತಿ. ಸೊ ನೋಡಿರಿ, ಗ್ರೇವಿ ಎಷ್ಟು ನೀಟಾಗಿ ಎಷ್ಟು ಚೆನ್ನಾಗಿ ಕಾಣಿಸತೈತಿ. ಆ್ಯಕ್ಚುಲಿ ಕ್ಯಾಮ್ರಾದಾಗ ಅಷ್ಟು ರೆಡ್ ಕಾಣ್ತಿಲ್ಲದ, ಏನಕ್ಕೋ ಗೊತ್ತಿಲ್ಲ, ಬಟ್ ರಿಯಲಾಗಿ ಭಾಳ ರೆಡ್ ರೆಡ್ ಆಗಿರ್ತೈತಿ. ಸೊ ಮುಗೀತು ನೋಡ್ರಿ ಇದು. ಇಲ್ಲಿ ಪಲಾವ್ ಮಾಡ್ಬೇಕಂತ ಹೇಳಿ ವೆಜಿಟೇಬಲ್ ಪಲಾವ್ ಆಲ್ಮೋಸ್ಟ್ ಎಲ್ಲರಿಗೂ ರೆಸಿಪಿ ಗೊತ್ತಿರ್ತೈತಿ, ಬಟ್ ಸ್ಟಿಲ್ ನಾನು ಯಾವ ರೀತಿ ಮಾಡ್ತೀನಿ ಅಂತ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಚಕ್ಕೆ, ಲವಂಗ ಮತ್ತು ಒಂದು ಏಲಕ್ಕಿನ ಹಾಕಿದ್ದೀನಿ. ಸೊ ಇದನ್ನೆಲ್ಲ ಮತ್ತು ಇದಕ್ಕೆ ಪಲಾವೆಲ್ಲ ಆ್ಯಡ್ ಮಾಡ್ತೀನಿ. ಪಲಾವೆಲ್ಲ ಆ್ಯಡ್ ಮಾಡ್ದಕ್ಕೆ ಸ್ವಲ್ಪ ಮೆಣಸಿನ್ಕಾಯಿ ಮತ್ತು ಚೂರು ಈರುಳ್ಳಿ ಹಾಕೋತೀನಿ. ಮೆಣಸಿನ್ಕಾಯಿ ಎಷ್ಟು ಬೇಕು ನೋಡ್ಕೊಂಡು ಹಾಕೋರಿ, ನಿಮ್ಗೆ ಖಾರ ಎಷ್ಟು ತಿಂತೀರೋ ಅದ್ರ ಅನುಸಾರವಾಗಿ. ಸೊ ಅಲ್ಲಿ ಗಜ್ರಿ, ಪೊಟ್ಯಾಟೊ, ಕ್ಯಾಪ್ಸಿಕಮ್, ಮನೇಲಿ ಏನೇನು ತರಕಾರಿ ಇತ್ತು ನೋಡಿ ಆಲ್ಮೋಸ್ಟ್ ಎಲ್ಲ ತರಕಾರಿ ಹೋಳು ಹಾಕೋರಿ. ಪಲಾವ ಚಲೋ ಇರ್ತೈತಿ. ಈ ಚಿಕ್ಕ ಮಕ್ಕಳು ಸಮ್ ಟೈಮ್ ತರಕಾರಿ ಎಲ್ಲ ತಿಂತಿರೋದಿಲ್ಲ ಡೈರೆಕ್ಟಾಗಿ. ಸೊ ಈ ರೀತಿ ಇಂಡೈರೆಕ್ಟಾಗಿ ಕೊಟ್ಟರೆ ಅವ್ರಿಗೂ ಕೂಡ ಹೆಲ್ತಿಗೆ ಚಲೋ ಇರ್ತೈತಿ. ಸೊ ಹಾಗಾಗಿ ಏನೇನು ತರಕಾರಿ ಇರ್ತೈತೆ ಅದೆಲ್ಲ ಚಾಪ್ ಮಾಡಿ ಒಟ್ಟು ಹಾಕ್ತಾಯಿರಿ ಅಷ್ಟೇ. ನಾ ಅಂತ್ರ ಹಂಗೆ ಮಾಡ್ತೀನಿ. ಏನೇನು ತರಕಾರಿ ಇರ್ತೈತೋ ಮನೇಲಿ ಪಲಾವ್ ಮಾಡಿಬಿಟ್ರೆ ಎಲ್ಲ ಕಪ್ಪಿಸಿ ಬಿಡ್ತೈತೆ ನೋಡಿರಿ. ಸೊ that ನಮಗೂ ಅದು ಇಂಟೇಕ್ ಮಾಡ್ದಂಗೆ ಆಗ್ತೈತಿ, ಅದು ವೇಸ್ಟು ಮಾಡ ಮಾಡ್ದಂಗೆ ಆಗೋದಿಲ್ಲ. ಸೊ ಬೀಟ್ರೂಟ್ ಒಂದು ಬಿಟ್ಟು ಎಲ್ಲ ಹಾಕ್ತೀನಿ ಇದ್ರಾಗ. ಬಟ್ ಬೀಟ್ರೂಟ್ ಹಾಕಿದ್ರೆ ಎಲ್ಲ ಒಂಥರ ರೆಡ್ ರೆಡ್ ಆಗ್ಬಿಡ್ತೈತಿ. ಅದಕ್ಕೊಂದು ಸಪ್ರೇಟ್ ಹಾಕಿಬಿಟ್ರೆ ಚೆನ್ನಾಗಿರ್ತೈತಿ. ಮತ್ತು ಇದಕ್ಕೆ ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ ಆ್ಯಡ್ ಮಾಡಿದ್ದೀನಿ. ಸ್ವಲ್ಪ ಒಂದೆರಡು ಟೊಮೆಟೊ ಹಾಕಿ ಮತ್ತು ಇಲ್ಲಿ ನೆನೆಸಿರುವಂಥ ಬಟಾಣಿ ಪೀಸ್ ಅಂತ ನಾವೇನು ಕರಿತೀವಿ ಅದು ಹಾಕಿದ್ದೀನಿ. ಸ್ವಲ್ಪ ಅರ್ಶಿಣ ಪೌಡರ್, ಸ್ವಲ್ಪ ಧನಿಯಾ ಪೌಡರ್ ಮತ್ತು ಸ್ವಲ್ಪ ಗರಂ ಮಸಾಲ ಹಾಕಿ ಎಲ್ಲ ನೀಟಾಗಿ ತಿರ್ಕೊಳ್ಳೋಣ. ಸೊ ನಾನಿಲ್ಲಿ ಅಕ್ಕಿ ಹಾಕ್ಕೊಂಡಿದ್ದೀನಿ ಒಂದು ಗ್ಲಾಸ್, ಅದು ವಿಡಿಯೋ ಕ್ಲಿಪ್ ಎಲ್ಲೋ ಮಿಸ್ ಆಗೈತಿ. ಸೊ ನೀವು ಏನೊಂದು ಕ್ವಾಂಟಿಟಿ ತೊಗೊಂಡಿರ್ತೀರೋ ಒಂದು ಗ್ಲಾಸಿಗೆ ಅಕ್ಕಿ ಇದ್ದರೆ ಎರಡು ಗ್ಲಾಸ್ ನೀರು ಹಾಕೋರಿ. ಸೊ ಕರೆಕ್ಟಾಗಿ ಉದ್ರಾಗಿ ನೀಟಾಗಿ ಆಗ್ತೈತೆ ಅನ್ನ. ಇನ್ನು ಚೂರು ಸ್ವಲ್ಪ ಇದಕ್ಕೆ ಉಪ್ಪು ಉದುರಿಸಿ ಇನ್ನು ಕುದಿಲಿಕ್ಕೆ ಬಿಟ್ಬಿಡ್ತೀನಿ. Because ನಾನು ಉಪ್ಪು ಸ್ವಲ್ಪ ಏನಕ್ಕೆ ಹಾಕ್ತೀನಿ ಇಲ್ಲಾಂದರೆ, because ನಾನು ಈರುಳ್ಳಿ ಫಸ್ಟ್ ಹುರ್ಕೋವಾಗ ಜಾಸ್ತಿ ಹಾಕಿದ್ನಿ. ಸೊ ಇವಾಗ ಸ್ವಲ್ಪ ಕೊತ್ತಂಬರಿ ಹಾಕಿ ಇದನ್ನು ಬಿಟ್ಬಿಡೋಣ. ಇಲ್ಲಿ ನೋಡಿರಿ, ನಾನು ದೇವರಿಗೆ ಸಂಜೆ ಮುಂದೆ ದೀಪ ಹಚ್ತಾ ಇದ್ದೀನಿ. ಸೊ ಇನ್ನು ಮೋದಕ ಮಾಡಿಲ್ಲ, ಮೋದಕ ಆದಮೇಲೆ ನೀಟಾಗಿ ಯಾವಾಗ ಇನ್ನೊಂದು ಸರ್ತಿ ಇದು ಮಾಡ್ಕೊಂಡ್ರಾಯ್ತು ಅಂಥೇಳಿ ಇಲ್ಲಿ ದೀಪ ಹಚ್ಚಿ ದೇವ್ರಿಗೆ ಉದ್ದಿನ ಕಡ್ಡಿ ಬೆಳಗ್ತಾ ಇದ್ದೀನಿ ನೋಡಿರಿ. ಸೊ ಈ ರೀತಿ ಇರ್ತೈತಿ ಸಂಕಷ್ಟಿ ಪೂಜೆ ನಮ್ಮ ಮನ್ಯಾಗ. ಆ್ಯಂಡ್ ಇಲ್ಲಿ ನೋಡಿರಿ, ಪಲಾವ್ ಆಲ್ಮೋಸ್ಟ್ ರೆಡಿ ಆಗೈತಿ. ಈ ಸ್ವಲ್ಪ ಇದು ಒಂದೇ ಕಡೆ ಕುತ್ಕೊಂಡಿರ್ತೈತಿ ಎಲ್ಲ ಮಸಾಲ ಮತ್ತು ವೆಜಿಟೇಬಲ್. ಸೊ ಈ ಥರ ತಿರ್ಕೊಂಡ್ರೆ ನೀಟಾಗಿ ಎಲ್ಲ ಕಡೆದ ಸ್ಪ್ರೆಡ್ ಆಗಿ ಚೆನ್ನಾಗಿ ಆಗ್ತೈತಿ ಪಲಾವ್. ಸೊ ಹಾಗಾಗಿ ಇನ್ನು ಇದನ್ನು ಒಂದು ಪ್ಲೇಟ್ ಮುಚ್ಚಿ ಇಟ್ಬಿಡೋನು, ಇದು ತನ್ನ ತನಕ ಕುದಿತೈತಿ. ಸೊ ಇವಾಗ ದೇವ್ರಿಗೆ ಕಾಯಿ ಹೊಡಿಬೇಕು. ದೇವ್ರಿಗೆ ಕಾಯಿ ಹೊಡೆದು ಅದು ಕಾಯಿ ಹೊಡೆದದನ್ನು ನಾವು ಮೋದಕಕ್ಕೆ ಯೂಸ್ ಮಾಡ್ತೀನಿ. ಸೊ ಕೆಳಗಿಟ್ಟು ಹೊಡಿಬೇಕಂದ್ರೆ ಅದು ಟೈಲ್ಸ್ಗೆ ಏನಾದರೂ ಆಗಿತ್ತು ಬಾ ಅಂಥೇಳಿ ನಾನು ಆ ಕಲ್ಲನ್ನು ಇಟ್ಕೊಂಡು ಅಲ್ಲೇ ಬ್ಯಾಲೆನ್ಸ್ ಮಾಡ್ತಾ ಮಾಡ್ತಾ ಕಾಯಿ ಹೊಡಿತಾ ಇದ್ದೀನಿ. ನೋಡ್ರಿ ಇಲ್ಲಿ ನಾನು ಕರೆಕ್ಟ್ ಹೇಳಿದ್ನೆಲ್ಲ, ಕ್ವಾಂಟಿಟಿ ಕರೆಕ್ಟಾಗಿ ತೊಗೊಂಡ್ರೆ ಈ ಥರ ಪಲಾವ್ ಉದುರಾಗಿ ನೀಟಾಗಿ ಬರ್ತೈತಿ. ಸೊ ಇವಾಗ ಮೋದಕ ಮಾಡೋ ಸಮಯ. ಸೊ ಸ್ವಲ್ಪ ಮಾಡ್ತಾ ಇರೋದ್ರಿಂದ ನಾನು ಸ್ವಲ್ಪ ಕೊಬ್ಬರಿ ತೊಗೊಂಡಿದ್ದೀನಿ, ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ ಕೊಬ್ಬರಿ ಎಲ್ಲ ತುರಿದು. ಸೊ ಇದಕ್ಕೆ ಎಷ್ಟು ಬೇಕು ನೋಡಿರಿ ಅಷ್ಟೊಂದು ಚೂರು ಬೆಲ್ಲ ಕೂಡಿಸ್ಕೋತೀನಿ. ಬೆಲ್ಲ ಕೂಡಿಸ್ಕೊಂಡ ತಕ್ಷಣ ಭಾಳ ಸ್ವೀಟ್ ತಿಂತಿದ್ರೆ ಸ್ವಲ್ಪ ಜಾಸ್ತಿ ಕುಡಿಸ್ಕೋರಿ, ಕಡ್ ಸ್ವಲ್ಪ ಕಡಿಮೆ ತಿಂತಿದ್ರೆ ಸ್ವಲ್ಪ ಕಡಿಮೆ ಇದು ಮಾಡಿರಿ. ಸ್ವಲ್ಪ ಸ್ವೀಟ್ ಇದ್ದಷ್ಟು ಚಲೋ ಇರ್ತೈತಿ ಇದು ಮೋದಕ. ಆ್ಯಂಡ್ ಇದಕ್ಕೆ ಸ್ವಲ್ಪ ನಾವು ಇದು ಏಲಕ್ಕಿ ಪೌಡ್ರ್ ಅಥವಾ ಶುಂಠಿ, ಒಣ ಶುಂಠಿ ಪೌಡ್ರ್ ಇದ್ರೆ ಸೇರಿಸ್ಕೊರಿ. ನನ್ನ ಕಡೆ ಏಲಕ್ಕಿ ಪೌಡ್ರ್ ಇತ್ತು, ಏಲಕ್ಕಿ ಪೌಡ್ರನ್ನ ಸೇರಿಸಿದ್ದೀನಿ. ಏಲಕ್ಕಿ ಫೇ ಫ್ಲೇವರ್ ಏನಿರ್ತೈತಲ್ಲ ಭಾಳ ಚಲೋ ಕೊಡ್ತೈತಿ ಅದು ಮೋದಕಕ್ಕೆ. ಸೊ ಹಾಗಾಗಿ ಮೋದಕ ಭಾಳ ಟೇಸ್ಟಿಯಾಗಿರ್ತೈತಿ. ಹಾಗಾಗಿ ಇದಕ್ಕೆ ಈಗ ನಾನು ಏಲಕ್ಕಿ ಪೌಡ್ರನ್ನ ಆ್ಯಡ್ ಮಾಡಿದ್ದೀನಿ. ಇನ್ನು ಇದನ್ನು ನಾನು ಯಾವ ರೀತಿ ಮಾಡ್ತೀನಿ ಅಂಥೇಳಿ ಇದನ್ನು ಸ್ಟೀಮ್ ಮುಖಾಂತರ ಮಾಡ್ತಾಯಿದ್ದೀನಿ. ಸೊ ಹಂಗಾಗಿ ಇದನ್ನೆಲ್ಲ ಎಲ್ಲ ಹಿಟ್ಟಲ್ಲಿ ಲಟ್ಸ್ಕೊಂಡು ಮೋದಕ ಮಾಡಿ ಅದನ್ನು ಸ್ಟೀಮ್ಗೆ ಇಡ್ಬೇಕು ನೋಡಿರಿ. ಆಲ್ಮೋಸ್ಟ್ ನಮ್ಮ ಬ್ಯಾಟ್ರ ರೆಡಿ ಆಯಿತು. ಇನ್ನು ಚೂರು ಏನು ನೀರು ಪೀರು ಏನೂ ಹಾಕೋದಿಲ್ಲ ಇದಕ್ಕೆ. ನೀರು ಹಾಕಿದ್ರಂತೂ ಭಾಳ ಅಳ್ಳಕ್ಕೆ ಹೋಗ್ಬಿಡ್ತೈತಿ, ತಿಳು ಆಗ್ತದೆ. ಸೊ ಹಂಗೆ ನೋಡಿರಿ ಈ ರೀತಿ ಒಂದು ಈ ಕನ್ಸಿಸ್ಟೆನ್ಸಿ ಒಳಗೆ ನಮ್ದು ಮೋದಕದ ಬ್ಯಾಟರ್ ರೆಡಿ ಆಗೈತಿ. ಇಲ್ಲಿ ಸ್ಟೀಮ್ ಮಾಡ್ತಾ ಇರೋದ್ರಿಂದ ಬೋಗಾನಿ ಒಳಗೆ ನೀರು ಹಾಕಿಟ್ಟಿದ್ದೀನಿ ನೋಡಿರಿ. ಸೊ ನಾನು ಎಷ್ಟು ಮೋದಕ ಮಾಡ್ಕೋಬೇಕಲ್ಲ ಅಷ್ಟು ಉಳ್ಳಿನ ಈ ರೀತಿ ನೀಟ್ ನೀಟಾಗಿ ಈಟ್ ಈಟ ನಾನು ತೆಗೆದಿಟ್ಕೊಂಡಿದ್ದೀನಿ. ಸೊ ಇಲ್ಲಿ ನಾನು ಯಾವ ರೀತಿ ಮಾಡ್ತೀನಿ ಅಂತ ತೋರಿಸ್ತಾ ಇದ್ದೀನಿ. ಏನಪ್ಪ ಮೋದಕ ತೋರಿಸೋ ಯಾರಿಗೆ ಬರೋದಿಲ್ಲ ಅಂತ ಅನ್ಲಿಕ್ಕೆ ಹೋಗಬೇಡಿ. ಒಂದು ಟನ್ ಸ್ಟೀಮ್ಲೇ ನಾನು ಯಾವ ರೀತಿ ಮೋದಕ ಮಾಡ್ತೀನಿ ಅಂಥೇಳಿ ಈ ರೀತಿ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಲಟ್ಸೋದಿಲ್ಲ, ಈ ಥರ ನಾನು ಜಸ್ಟ್ ಕೈಯಲ್ಲೇ ಸ್ಪ್ರೆಡ್ ಮಾಡ್ಕೊಂಡು ಅದ್ರೊಳಗೆ ನಾವು ಇದೇನು ಕಲಸಿರ್ತೀವಲ್ವ ಒಂದು ಮೋದಕ ಒಂದು ಏನು ಬ್ಯಾಟರ್ ಇರ್ತೈತಲ್ಲ ಅದನ್ನೇ ಇದಕ್ಕೆ ಆ್ಯಡ್ ಮಾಡ್ತೀನಿ. ಸೊ ಇನ್ನೂ ಕ್ಲಿಯರಾಗಿ ತೋರಿಸ್ತೀನಿ ನೆಕ್ಸ್ಟ್ ವಿಡಿಯೋ ಒಳಗೆ ನಾನು ಯಾವ ರೀತಿ ಇದನ್ನು ಫೋಲ್ಡ್ ಮಾಡ್ಕೋತೀನಿ ಅಂಥೇಳಿ. ಇವಾಗ ನೋಡ್ರಿ ಈ ರೀತಿ ಆಗೈತಿ ಫೈನಲ್ ಆಗಿ ನಮ್ಮ ಮೋದಕ. So S.
ಸೊ ಇವಾಗ ಗಣಪತಿ ಟೆಂಪಲ್ಗೆ ಹೋಗ್ಬೇಕಂತ ರೆಡಿ ಆಗಿದ್ದೀವಿ. ಇವಾಗ ಮಳೆ ಸ್ವಲ್ಪ ಬರೋ ಅವತಾರ ಐತಿ. ಸೊ ಬೇಗ ಮಳೆ ಬರೋದ್ರೊಳಗಡೆ ಗಣಪತಿ ಟೆಂಪಲ್ಗೆ ಹೋಗಿ ಬಂದು ಸ್ವಲ್ಪ ಚಂದ್ರ ಯಾವಾಗ ಕಾಣಿಸ್ತಾ ನೋಡಿ ಊಟ ಮಾಡಬೇಕು. ಸೊ ಮಿಂಚ್ಲಾಕತೈತೆ ಆಲ್ರೆಡಿ ಹೊರಗಡೆ. ಹೋಗಿ ಮಳೆ ಹೋದಲ್ಲಿ ಸಿಗ್ತೀವೋ ಏನು ಮಾಡ್ತೀವೋ ಗೊತ್ತಿಲ್ಲ. ಸೊ ಒಟ್ಟಾರೆ ಬೇಗ ಹೋಗಿ ಬಂದ್ಬಿಡೋಣ ಅಂತೇಳಿ ಇವಾಗ ಗಣಪತಿ ಟೆಂಪಲ್ಗೆ ಹೋಗೋಣ್ರಿ. ಸೊ ಹ್ಞೂ ಸರಿ.
ಓಕೆ, ಇದಾಗಿತ್ತು ಸಂಕಷ್ಟಿ ದಿನದ ಒಂದು ಲಾಗ್. ಸೊ I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ. ದಯವಿಟ್ಟು ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸಿಗ್ತೀನಿ ನೆಕ್ಸ್ಟ್ ಲಾಗಲ್ಲಿ. ಅಲ್ಲಿಯವರೆಗೂ ಎಲ್ಲರಿಗೂ ಟೇಕ್ ಕೇರ್, ಗುಡ್ ಬಾಯ್.